Hi friends, welcome back to my channel Be Happy. ಇವತ್ತು ನಾನು ಸೂಪರ್ ಆಗಿರೋವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಚೆನ್ನಾಗಿರುತ್ತೆ, ಲಂಚ್ ಬಾಕ್ಸಿಗಂತೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಹೆಲ್ದಿ ಕೂಡ. ತುಂಬ ಜನ ಪೇರೆಂಟ್ಸ್ ಅಂದ್ಕೊಳ್ತಾ ಇರ್ತಾರೆ ನಮ್ಮ ಮಕ್ಕಳಿಗೆ ಹೆಲ್ದಿ ಆಗಿರೋವಂಥ ವೆಜಿಟೇಬಲ್ಸ್ ಕೊಡಬೇಕು, ಹೆಲ್ತಿಗೆ ಒಳ್ಳೇದಿರೋದು, ಆದರೆ ಏನು ಮಾಡೋದು ತಿನ್ನೋದಿಲ್ಲ ಅಂತ. ಅಂಥವರು ಈ ಒಂದು ಸೂಪರ್ ಆಗಿರೋವಂಥ ರೈಸ್ ರೆಸಿಪಿ ನೀವು ಮಾಡಿಕೊಡ್ಬೋದು. ಅದೇನೇ ಹಾಗಲಕಾಯಿ ರೈಸ್. ಹಾಗಲಕಾಯಿ ಅಂದ ತಕ್ಷಣ ಮಕ್ಕಳೆಲ್ಲ ಮುಖ ಕಿವುಚ್ತಾರೆ, ಆದರೆ ನೀವು ಈ ಥರ ಒಂದ್ಸಲ ಹಾಗಲಕಾಯಿ ರೈಸ್ ಮಾಡಿಕೊಡಿ, ನಿಜವಾಗ್ಲೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಸ್ವಲ್ಪ ಕೂಡ ಕಹಿ ಇರಲ್ಲ ನೋಡಿ. ಅದಕ್ಕೆ ನಾನೀಗ ಒಂದು ಫ್ರೈ ಪ್ಯಾನ್ ಅಥವಾ ಒಂದು ಬಾಣಲಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಣ್ಣ ಕಟ್ ಮಾಡಿರೋಂತಹ ಎರಡು ಹಾಗಲಕಾಯಿ ಸೇರಿಸಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಹಾಗಲಕಾಯಿ. ಹಾಗೇನೆ ಒಂದು ಸಿಕ್ಸ್ ಟು ಸೆವೆನ್ ಮಿನಿಟ್ಸ್ ಅಷ್ಟು ಕಾಲ ಇದು ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಳ್ತೀನಿ. ಇನ್ನು ಯಾರೆಲ್ಲ ಫ್ರೆಂಡ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋವಂಥ ರೆಸಿಪೀಸ್ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ರೈಸ್ ರೆಸಿಪಿ ನೀವು ಮಾಡಿಕೊಟ್ರೆ ನಿಜಕ್ಕೂ ಮಕ್ಳಿಗೆ ಗೊತ್ತೇ ಆಗೋದಿಲ್ಲ ಇದರಲ್ಲಿ ಹಾಗಲಕಾಯಿ ಇದೆ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಕಹಿ ಒಂದು ಸ್ವಲ್ಪ ಕೂಡ ಇರೋದಿಲ್ಲ ನೋಡಿ ಸ್ನೇಹಿತರೆ. ಈಗ ಹಾಗಲಕಾಯಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಯಲ್ಲಿ ನೋಡಿ, ಸ್ವಲ್ಪ ಒಂಥರ ಸಿಂಕ್ ಆದಂಗೆ ಆಗಿದೆ, ಒಂದು ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಏನು ಮಾಡ್ತೀನಿ ಅಂದರೆ ಇದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಈಗ ನಾವು ಫ್ರೈ ಮಾಡ್ಕೊಂಡಿದ್ವಲ್ವ, ಅದೇ ಒಂದು ಫ್ರೈ ಪ್ಯಾನ್ಗೆ ಮತ್ತೆ ಇನ್ನೊಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ನಾವು ಹಾಗಲಕಾಯಿ ರೈಸ್ ಆ್ಯಕ್ಚುಲಿ ರೆಡಿ ಮಾಡ್ಕೊಳ್ಳೋಣ. ಆಲ್ರೆಡಿ ಎಣ್ಣೆ ಬಿಸಿ ಆಗಿದೆ, ಪಾತ್ರೆ ಎಲ್ಲ ಬಿಸಿ ಆಗಿದ್ರಿಂದ ಈಗ ಅದಕ್ಕೆ ನೋಡಿ ಮೊದಲಿಗೆ ಒಂದು ಹಿಡಿಯಷ್ಟು ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಕಡಲೆಕಾಯಿ ಬೀಜ ಎಲ್ಲ ಸ್ವಲ್ಪ ಕೆಂಪಗೆ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈಗ ಇದನ್ನು ಒಂದು ಬೇರೆ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಇದು ಕೊನೆಯಲ್ಲಿ ಮೇಲೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಈಗಲೇ ಹಾಕಿದ್ರೆ ಒಂಥರ ಮೆತ್ತಗಾಗ್ಬಿಡುತ್ತೆ. ಇದು ಕ್ರಿಸ್ಪಿಯಾಗಿ ಚೆನ್ನಾಗಿ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒನ್ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಸಾಸಿವೆ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೆಕ್ಸ್ಟು ಹುಣಸೆ ಹಣ್ಣು ಸೇರಿಸೋದ್ರಿಂದ ಹುಳಿ ಜಾಸ್ತಿ ಇರುತ್ತೆ, ಮೆಣಸಿನ್ಕಾಯಿ ಬೇಕಾಗುತ್ತೆ. ಎಣ್ಣೆಯಲ್ಲಿ ಮೆಣಸಿನ್ಕಾಯಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಅವಾಗ ಚೆನ್ನಾಗಿರುತ್ತೆ. ಒಂದು ಥರ್ಟಿ ಸೆಕೆಂಡ್ಸ್ ಇದು ಸ್ವಲ್ಪ ಫ್ರೈ ಮಾಡಿದ ನಂತರ ಇದಕ್ಕೆ ಕರಿಬೇವಿನ ಸೊಪ್ಪು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಸಣ್ಣ ಕಟ್ ಮಾಡ್ಕೊಂಡಿರುವಂತಹ ಒಂದು ದಪ್ಪ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಥರ ಆಗೋವರೆಗೂ ಅಷ್ಟೇ.
ಈರುಳ್ಳಿ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿದೆ. ಈಗ ನಾನು ಇದಕ್ಕೆ ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ ಹಾಗಲಕಾಯಿ, ಅದನ್ನು ಸೇರಿಸ್ತಾ ಇದ್ದೀನಿ. ಈ ಟೈಮಲ್ಲೇ ಇದಕ್ಕೆ ರುಚಿಗೆ ಅಗತ್ಯ ಇರುವಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಆಮೇಲೆ ಅನ್ನ ಬೆರೆಸುವಾಗೂ ಸಹ ಸೇರಿಸ್ಕೋಬೋದು. ಈಗ ಒಂದು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಅದ್ರ ಜೊತೆಗೇ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಸಹ ಸೇರಿಸ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಆಲ್ರೆಡಿ ಹಾಗಲಕಾಯಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಸಲ ಸುಮ್ಮನೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಎರಡು ಹಾಗಲಕಾಯಿ ತೊಗೊಂಡಿದ್ನಲ್ವಾ, ಸ್ವಲ್ಪ ದೊಡ್ಡದಾಗೇ ಇತ್ತು. ಈ ಎರಡು ಹಾಗಲಕಾಯಿಗೆ ಸುಮಾರು ಒಂದು ಸ್ವಲ್ಪ ದಪ್ಪ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿ ಪಲ್ಪ್ ತೆಗೆದಿಟ್ಕೊಂಡಿದ್ದೀನಿ. ಆ ಪಲ್ಪ್ನ ಇವಾಗ ಇದಕ್ಕೆ ಸೇರಿಸ್ಕೊಳ್ತೀನಿ. ಇದೇ ಸಂದರ್ಭದಲ್ಲಿ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಇನ್ನು ಸ್ವಲ್ಪ ಜಾಸ್ತಿ, ಒಂದು ಸ್ವಲ್ಪ ಸಿಹಿ ಫ್ಲೇವರ್ ಚೆನ್ನಾಗಿ ಇಷ್ಟಪಡ್ತೀವಿ, ಸ್ವಲ್ಪ ಚೆನ್ನಾಗಿರಲಿ ಅಂದರೆ ಒಂದು ಸ್ಪೂನ್ ಬೆಲ್ಲ ನೀವು ಸೇರಿಸ್ಕೋಬೋದು. ನಾನೀಗ ಅರ್ಧ ಸ್ಪೂನ್ ಬೆಲ್ಲ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಈ ಒಂದು ಹಾಗಲಕಾಯಿ ಏನಿದೆ ಅದು ಆ ಹುಣಸೆ ಹಣ್ಣು, ಬೆಲ್ಲ, ಖಾರ ಇದ್ರ ಜೊತೆ ಈ ಒಂದೆಲ್ಲ ಅಂಶಗಳು ರಸಗಳನ್ನ ಹೀರ್ಕೊಂಡು ಚೆನ್ನಾಗಿ ಸ್ವಲ್ಪ ಬೇಯಬೇಕು. ಲಿಡ್ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಇದನ್ನು ಸ್ವಲ್ಪ ಚೆನ್ನಾಗಿ ಇವಾಗ ಬೇಯಿಸ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ಈಗ ಈ ಹಾಗಲಕಾಯಿ ಒಂದು ಗೊಜ್ಜು ರೀತಿಯಲ್ಲಿ ರೆಡಿ ಆಗಿದೆ ನೋಡಿ, ರೈಸಿಗೆ ಬೇಕಾಗಿರುವಂಥ ಗೊಜ್ಜು. ಈಗ ಇದರಲ್ಲಿ ನೀವು ಒಂದೇ ಸಲ ಒಟ್ಟಿಗೆನೂ ಅನ್ನ ಕಲ್ಸ್ಕೋಬಹುದು ಬೇಕು ಅಂದರೆ, ಇಲ್ಲ ಸ್ವಲ್ಪ ಸಾಕು ಈ ಪ್ರಮಾಣಕ್ಕೆ, ಈ ಸಮಯಕ್ಕೆ ಸ್ವಲ್ಪ ಸಾಕು ಅಂದರೆ ಸ್ವಲ್ಪ ಗೊಜ್ಜನ್ನ ನೀವು ಎತ್ತಿಟ್ಟು ಯಾವಾಗ ಬೇಕೋ ಆವಾಗ ಕಲ್ಸ್ಕೋಬೋದು. ಒಂದು ಟೂ ಟು ತ್ರೀ ಡೇಸ್ ನೀವು ಇದನ್ನು ಯೂಸ್ ಮಾಡ್ಬೋದು. ಇದಕ್ಕೇನು ತೆಂಗಿನಕಾಯಿ ಎಲ್ಲ ಸೇರಿಸಿಲ್ಲ. ನಾನು ಕೂಡ ಸ್ವಲ್ಪ ಗೊಜ್ಜು ತೆಗೆದು ಇಟ್ಕೊಂಡಿದ್ದೀನಿ, ಮತ್ತೆ ಇನ್ನೊಂದು ಟೈಮಿಗೆ ಆಗುತ್ತೆ ಅಂತ. ಈಗ ಉಳಿದಿರೋ ಅಂತಹ ಇಷ್ಟು ಗೊಜ್ಜಿಗೆ ಈಗ ಅನ್ನನ ಬೆರೆಸ್ಕೊಳ್ಳೋಣ. ಈ ಟೈಮಲ್ಲಿ ಏನಾದರೂ ಸ್ವಲ್ಪ ಆಗಲೇ ಉಪ್ಪು ಕಡಿಮೆ ಆಗಿದೆ ಅಂತ ನೀವು ಸ್ವಲ್ಪ ಗೊಜ್ಜು ಏನಾದರೂ ಟೇಸ್ಟ್ ಮಾಡಿ ನೋಡಿದ್ರೆ ಇನ್ನು ಸ್ವಲ್ಪ ಉಪ್ಪನ್ನ ಕೂಡ ಸೇರಿಸ್ಕೋಬಹುದು. ಅನ್ನ ಬೆರೆಸಿದ ನಂತರ ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅನ್ನ ಎಲ್ಲ ಕಲಿಸ್ಕೊಂಡಿದ್ದಾಗಿದೆ ನೋಡಿ. ಈಗ ಹಾಗಲಕಾಯಿ ರೈಸ್ ರೆಡಿ ಇದೆ. ಕೊನೆಯದಾಗಿ ಇದಕ್ಕೆ ಮೇಲೆ ಸಣ್ಣ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ. ಹಾಗೇನೆ ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ ಕಡಲೆ ಬೀಜ, ಆ ಕಡಲೆ ಬೀಜನೂ ಸಹ ಇದಕ್ಕೆ ಸೇರಿಸ್ಕೊಳ್ತೀನಿ.
ನೋಡಿ ಫ್ರೆಂಡ್ಸ್, ಫೈನಲಿ ತುಂಬಾ ಟೇಸ್ಟಿಯಾಗಿರುವಂಥ, ಸ್ವಲ್ಪನೂ ಕಹಿ ಅಂತ ಅನಿಸದೇ ಇರೋಂತಹ ಹಾಗಲಕಾಯಿ ರೈಸ್ ರೆಡಿಯಾಗಿದೆ. ನೀವು ಇದನ್ನು ನಿಮ್ಮ ಮನೇಲಿ ಒಂದ್ಸಲಿ ಮಾಡಿಕೊಡಿ, ಯಾರು ಕೂಡ ಇದು ಹಾಗಲಕಾಯಿ ರೈಸ್ ಅಂತ ಕಂಡುಹಿಡಿಯೋಕ್ಕಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೇನೇ ಇನ್ನಷ್ಟು ಹೆಚ್ಚಿನ ವಿಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.